Ladies and gentlemen, ಬಿಹಾರದಲ್ಲಿ BJP ಮತ್ತು ಜನತಾದಳ, BJP ಮತ್ತು JDU ಈ ಜೋಡಿ ಮೋಡಿ ಮಾಡಿ ಪ್ರಚಂಡವಾಗಿ ಗೆದ್ದು ಅಧಿಕಾರಕ್ಕೆ ಏರ್ತಾ ಇದೆ. ಅದೇ ತರಹದ ರಿಸಲ್ಟ್ 2028ಕ್ಕೆ ಬರುತ್ತಾ? BJP ಮತ್ತು JDS, BJP ಮತ್ತು ಜನತಾದಳ 2028ಕ್ಕೆ ಕರ್ನಾಟಕದಲ್ಲಿ ಮೋಡಿ ಮಾಡ್ತಾವ? ಈಗ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಿಕೊಂಡಿರುವಂಥ ಡಿಕೆ ಶಿವಕುಮಾರ್ ಆ ಸ್ಥಾನವನ್ನು ಕಳ್ಕೊಂಡಿದ್ದಾರೆ. HD Kumaraswamy ಅವರಿಗೆ ಮುಖ್ಯಮಂತ್ರಿಯಾಗುವ ಎಲ್ಲ ವಾತಾವರಣ ನಿರ್ಮಾಣವಾಗಿದೆ. ಎಸ್ ವೀಕ್ಷಕರೇ, ಇದು ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಡಿಕೆಗಿಲ್ಲ ಸಿಎಂ ಸ್ಥಾನ, HDKಗೆ ಪೂರಕ ವಾತಾವರಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಒಕ್ಕಲಿಗ ನಾಯಕರಿಬ್ಬರು ಜಗ ಜಟ್ಟಿಗಳ ತರ ಗುದ್ದಾಡ್ತಾ ಇದ್ದಾರೆ, ಕಾದಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಪಟ್ಟವನ್ನ ಗಿಟ್ಟಿಸಲು ಡಿಕೆ ಶಿವಕುಮಾರ್ ಹಲವು ತಂತ್ರಗಳನ್ನ ಪ್ರಯೋಗ ಮಾಡಿದರೂ ಕೂಡ, ಹಲವು ಬಾಣಗಳನ್ನ ಬಿಟ್ಟರೂ ಕೂಡ ರಿಸಲ್ಟ್ ಸಿಗಲಿಲ್ಲ. ಹೈಕಮಾಂಡ್ ಯಾಕೋ ಡಿಕೆ ಶಿವಕುಮಾರ್ ಅವರಿಗೆ ಹುದ್ದೆಯನ್ನ ಬಿಟ್ಟುಕೊಡ್ಲಿಕ್ಕೆ ಮನಸ್ಸು ಮಾಡಲಿಲ್ಲ. ಪರಿಣಾಮ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿಯಾಗಿ ಅವಧಿಯನ್ನ ಪೂರೈಸಲಿದ್ದಾರೆ ಎನ್ನುವ ಮಾತುಗಳು ದೆಹಲಿಯಿಂದ ಕೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಂಡ್ರು ಅನ್ನುವಂಥ ಮಾತುಗಳು ರಾಜಕೀಯದಲ್ಲಿ ಪ್ರಚಲಿತವಾಗುವಂಥ ಸಂದರ್ಭದಲ್ಲಿ ಈ ಒಂದು ವಾತಾವರಣ HDK ಅವರಿಗೆ ಪೂರಕವಾಗಿ ಪರಿಣಮಿಸಿದೆ. HD ಕುಮಾರಸ್ವಾಮಿಯವರ ರೂಟ್ ಕ್ಲಿಯರ್ ಆಗ್ತಾ ಇದೆ. 2020ಕ್ಕೆ ಬಿಹಾರದ ರಿಸಲ್ಟ್ ಪುನರಾವರ್ತನೆಯಾದರೆ ಕರ್ನಾಟಕದಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ HD Kumaraswamy ಅಧಿಕಾರ ವಹಿಸುವ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿವೆ. ಎಸ್ ವೀಕ್ಷಕರೇ, ಡಿಕೆ ಶಿವಕುಮಾರ್ ಈಗಾಗಲೇ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಂಡಿದ್ದಾರೆ. ಮಾತ್ರವಲ್ಲ, ಹೈಕಮಾಂಡ್ ಅವರನ್ನ ಭೇಟಿ ಆಗ್ಲಿಕ್ಕೂ ಕೂಡ ಮನಸ್ಸು ಮಾಡ್ತಾ ಇಲ್ಲ. 3 ದಿನ ದೆಹಲಿಯಲ್ಲಿ ಬೀಡು ಬಿಟ್ಟರೂ ಕೂಡ ಡಿಕೆ ಶಿವಕುಮಾರ್ ಅವರಿಗೆ ಹೈಕಮಾಂಡ್ ನಾಯಕರ ದರ್ಶನ ಸಿಗಲೇ ಇಲ್ಲ. ಕೊನೆಗೆ ಡಿಕೆ ಸುರೇಶ್ ಜೊತೆ ಸೇರಿ ಮಲ್ಲಿಕಾರ್ಜುನ ಖರ್ಗೆಯವರು AICC ಅಧ್ಯಕ್ಷರ ಜೊತೆ ಮಾತನಾಡಿ ಇವರ ಅಹವಾಲನ್ನ ಖರ್ಗೆಯವರ ಮುಂದೆ ಇಟ್ಟು ಬೆಂಗಳೂರಿಗೆ ಬಂದಿದ್ದಾರೆ ಡಿಕೆ ಶಿವಕುಮಾರ್. ಆದರೆ ಹೈಕಮಾಂಡ್ನಿಂದ ರೆಸ್ಪಾನ್ಸ್ ಸಿಗದೇ ಇದ್ದಲ್ಲಿ, ಹೈಕಮಾಂಡ್ನಿಂದ ಸ್ಪಂದನೆ ಸಿಕ್ಕಿಲ್ಲ, ಹೀಗಾಗಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗೋದು ಡೌಟ್ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಅಲ್ಲದೆ ಒಂದು ಹೆಜ್ಜೆ ಮುಂದಿಟ್ಟಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆದಷ್ಟು ಬೇಗನೆ ಸಚಿವ ಸಂಪುಟವನ್ನ ಪುನಾರಚನೆ ಮಾಡುವತ್ತ ಗಮನವನ್ನು ಹರಿಸಿದ್ದಾರೆ. ಸಚಿವ ಸಂಪುಟ ಪುನಾರಚನೆಯಾದರೆ ಅದರ ಮತ್ತೊಂದು ಅರ್ಥ ಏನು ಅಂದರೆ ನಾಯಕತ್ವ ಬದಲಾವಣೆ ಇಲ್ಲ ಅನ್ನುವಂಥದ್ದು. ಈ ಒಂದು ಮೆಸೇಜನ್ನು ಸ್ಟ್ರಾಂಗ್ ಆಗಿ ಕೊಡಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಕಾರ್ಯತಂತ್ರವನ್ನು ರೂಪಿಸಿ ಕಾರ್ಯಗತಗೊಳಿಸಲಿಕ್ಕೆ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಂಡು ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನ ಉಳಿಸಿಕೊಳ್ಳಲು ಹೆಣಗಾಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಎಸ್ ವೀಕ್ಷಕರೇ, ಕರ್ನಾಟಕದ ದೊಡ್ಡ ಸಮುದಾಯ ಒಕ್ಕಲಿಗರ ಸಮುದಾಯದ ಇಬ್ಬರು ಜಗಜ್ಜಟ್ಟಿಗಳು ಕಾದಾಟ ನಡೆಸಿದ್ದಾರೆ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಂಡಿದ್ದಾರೆ. ಆದರೆ ಬಿಹಾರದ ಚುನಾವಣೆಯ ಇಂಪ್ಯಾಕ್ಟ್ ಬಿಜೆಪಿಯ ಜೊತೆಗೂಡಿ ಜನತಾದಳ ಬಿಹಾರದಲ್ಲಿ ಹೇಗೆ ಕಮಾಲ್ ಮಾಡ್ತು, ಅದೇ ರೀತಿಯ ಕಮಾಲ್ 2028ಕ್ಕೆ HD ಕುಮಾರಸ್ವಾಮಿಯವರು ಜನತಾದಳ ಮತ್ತು BJP ಮಾಡುತ್ತೆ. ಅತಿ ಹೆಚ್ಚಿನ ಸ್ಥಾನಗಳನ್ನು BJP JDS ಗೆಲ್ಲುತ್ತೆ. ಒಂದು ಹಂತ ಮುಂದೆ ಹೋಗಿ HD Kumaraswamy ಅವರು 150ಕ್ಕೂ ಹೆಚ್ಚು ಸ್ಥಾನಗಳನ್ನು ಮುಂದೆ ನಾವು ಗಳಿಸ್ತೀವಿ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕದ ಜನ ಕುಮಾರಸ್ವಾಮಿಯವರ ಕಡೆ ದೃಷ್ಟಿಯನ್ನು ಹಾಯಿಸಿದ್ದಾರೆ. ಹೇಗೆ ಕಾಂಗ್ರೆಸ್ ಬಿಹಾರದಲ್ಲಿ ತಿರಸ್ಕೃತಗೊಳ್ತೋ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಮಕಾಡೆ ಮಲಗುತ್ತೆ. ಕಾಂಗ್ರೆಸ್ಗೆ ಪರ್ಯಾಯವಾಗಿ, ಸಿದ್ದರಾಮಯ್ಯನವರಿಗೆ ಪರ್ಯಾಯವಾಗಿ HD Kumaraswamy ನಾಯಕರಾಗಿ ಇಲ್ಲಿ ಆಯ್ಕೆಯಾಗಲಿದ್ದಾರೆ. ಬಿಜೆಪಿಯು ಕೂಡ ಯಾವುದೇ ಅಡೆತಡೆ ಇಲ್ಲದೆ HD Kumaraswamy ಅವರನ್ನ ಮುಖ್ಯಮಂತ್ರಿ ಮಾಡುತ್ತೆ ಅನ್ನುವ ನಂಬಿಕೆಯಲ್ಲಿ JDS ಕಾರ್ಯಕರ್ತರಿದ್ದಾರೆ. ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿದ್ದರ ನಂತರ 5 ವರ್ಷಗಳು ಕೂಡ ಸಿದ್ದರಾಮಯ್ಯನವರು ಅವಧಿಯನ್ನ ಪೂರೈಸಿದ ನಂತರ ನಡೆಯುವ 2028ರ ಚುನಾವಣೆಯಲ್ಲಿ ಇದೇ ರೀತಿಯ ವಾತಾವರಣ ಇರುತ್ತಾ? ಕಾಂಗ್ರೆಸ್ ಪುಟಿದೇಳುತ್ತಾ? ಬಿಜೆಪಿಯ ರಿಸಲ್ಟ್ ಇಲ್ಲಿ ವ್ಯತಿರಿಕ್ತವಾಗಿ ಬರುತ್ತಾ? ಜನತಾದಳ ಮತ್ತು ಬಿಜೆಪಿಯ ಮೈತ್ರಿಕೂಟ ಇಲ್ಲಿ ಗೆಲುವನ್ನು ಗಳಿಸುತ್ತಾ ಅಥವಾ ಹಿನ್ನಡೆಯನ್ನು ಅನುಭವಿಸುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸದ್ಯಕ್ಕಂತೂ ಸಿಗಲ್ಲ. ಆದರೆ ರಾಜಕೀಯ ವಿಶ್ಲೇಷಕರ ಪ್ರಕಾರ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಂಡಿದ್ದಾರೆ. HDK ಅವರಿಗೆ ಮುಂದೆ ಈ ರಾಜ್ಯದ ದೊರೆಯಾಗಲಿಕ್ಕೆ ಪೂರಕ ವಾತಾವರಣವಿದೆ ಅನ್ನೋದಂತೂ ಸತ್ಯ. ಇದಾಗಿತ್ತು ಈ ಹೊತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.